ಗಾಯ್ಸ್, ಇವತ್ತು ನಾವು ಬಂದೀವಿ ಟಿಕೆಟ್ ತಗೊಂಡು ಇಬ್ರಾಹಿಂ ರೋಜಾಕ್ಕೆ. ಸೊ ಟಿಕೆಟ್ ತಗೊಂಡ ತಕ್ಷಣ ನಾವೇನು ಮಾಡ್ತೀವಿ, ಎಂಟ್ರಿ ಆಗ್ತಾ ಇರುವಾಗ ಅವಾಗ ಒಬ್ಬರು ಆಂಟಿ ಏನು ಮಾಡಿದ್ರಂದರೆ ಬ್ಯಾಗ್ ಇಸ್ಕೊಂಡು ಎಲ್ಲ ಬ್ಯಾಗ್ ಕೂಡ ಚೆಕ್ ಮಾಡಿದ್ರು ನಮ್ಮದು. ಸೊ ಏನೇ ತಿಂಡಿ ತಿನಿಸುಗಳು ಕೂಡ ಅಲ್ಲೇ ಇಟ್ಟು ಬಂದ್ವಿ. ಹಾಗೆ ನಾನು ನಮ್ಮ ಸಿಸ್ಟರ್ ಹಾಗೆ ನಮ್ಮ ಫ್ರೆಂಡು ಇಬ್ರಾಹಿಂ ರೋಜ್ ಕಡೆ ನಮ್ಮ ಪಯಣ ಸಾಗ್ತಾಯಿತ್ತು. ಸೊ ನೋಡಿ, ನೀವು ಕೂಡ ಏನ್ರಿ ತಿಂಡಿ ತಿನಿಸುಗಳನ್ನು ತಂದಿದ್ದರೆ ನೀವು ಒಳಗಂತೂ ಬಿಡೋದೇ ಇಲ್ಲ, ಹಾಗಾಗಿ ಅಲ್ಲೇ ನೀವು ಇಟ್ಟು ಹೋಗಬೇಕಾಗುತ್ತೆ. ಸೊ ಇವಾಗ ನಾವು ಏನು ಮಾಡ್ತೇವೆ, ಇಬ್ರಾಹಿಂ ರೋಜಾಗೆ ಎಂಟ್ರಿ ಆಗ್ತಾಯಿದ್ವಿ. ಇದು ಹೊರಗೆ ಈ ಥರ ಇದೆ ಗಾರ್ಡನ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡಿ. ಇಲ್ಲಿ ಎಲ್ಲ ಗಾರ್ಡನ್ ರೌಂಡ್ ರೌಂಡಾಗಿ. ಹಾಗೆ ನೀವು ಒಳಗೆ ಹೋಗ್ತಾ ಇದ್ದರೆ ನಿಮಗೆ ರೈಟ್ ಸೈಡ್ ಒಂದು ಏನಿದೆ ಅಂದರೆ ಒಂದು ಅವರು ಸಮಾಧಿಗಳು ಇದ್ದಾವೆ. ಹಾಗೆ ಲೆಫ್ಟ್ ಸೈಡ್ ಏನಿದೆ ಒಂದು ನಮಾಜ್ ಮಾಡ್ತಾ ಅಂತ ಒಂದು ಮಹಲ್ ಇದೆ. ಸೊ ಈಗ ಹೋಗ್ತಾ ಇರುವಾಗ ಇಲ್ಲಿ ನಮಗೆ ಎಂಟ್ರಿ ಆಗ್ತಾ ಇರುವಾಗೆ ಜೈಲ್ ಕಾಣಿಸ್ತು. ಸೊ ನೋಡಿ, ಇಲ್ಲಿ ಮೊದಲು ಆವಾಗಿನ ಕಾಲದಲ್ಲಿ ಜೈಲ್ ಯಾವ ಥರ ಐತೆ ಅಂತ ತುಂಬ ಅಂದರೆ ತುಂಬ ಸಖತ್ತಾಗಿತ್ತು. ಎಷ್ಟು ಸೇಫ್ಟಿಯಾಗಿ ಕೂಡಿಡ್ತಾ ಇದ್ರು ಅಂದರೆ ಅವರನ್ನು. ಸೊ ತುಂಬ ಅಂದರೆ ತುಂಬ ತಲೆ ಓಡಿಸಿ ಗುರು ರಾಜರಂತೂ ತುಂಬ ಸಖತ್ತಾಗಿ ಕಟ್ಟಿರೋಂಥ ಒಂದು ಜೈಲದು. ಸೊ ಇದು ನೋಡಿ ಅವರು ಇಲ್ಲಿ ಅವ್ರ ಸಮಾಧಿಗಳು ಇದ್ದಾವೆ. ಹಾಗೆ ಇಲ್ಲಿ ಕೂಡ ಅವ್ರದ್ದೇನಿದೆ. ಸೊ ನೋಡಿ, ನಾ ಇವಾಗ ಸಮಾಧಿಗಳನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಹಾಗೆ ಇಲ್ಲಿ ಗೋಡೆ ಮೇಲೆ ಎಷ್ಟು ನೀಟಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಕ್ಷರ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ, ಒಂದೊಂದು ಅಕ್ಷರ ಕೂಡ ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಸೊ ಇವೆಲ್ಲ ನೋಡಿ ಕಮಾನ್ಗಳು ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ. ಸೊ ಇವಾಗ ನಾವು ಒಳಗೆ ಎಂಟ್ರಿ ಆದ್ವಿ. ಆದ ತಕ್ಷಣ ನೋಡಿ ಇಲ್ಲಿ ನಿಮಗೆ ಕಾಣಿಸ್ತಾ ಇರೋದೇ ಗೋರಿಗಳು. ಸೊ ಎಲ್ಲರದ್ದು ಸಮಾಧಿ ಕೂಡ ಇದ್ದಾವೆ ಇಲ್ಲಿ. ಸೊ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲ ಸೈಡ್ ನಾಲ್ಕು ಸೈಡ್ ಅವರು ಡೋರ್ಗಳನ್ನು ಬಿಟ್ಟಿದ್ದಾರೆ ಹೊರಗೆ ಹೋಗೋಕ್ಕೆ. ಸೊ ಬೆಳಕಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಹಾಗೆ ನಾನು ಹೊರಗಡೆ ಬಂದೆ. ಹೊರಗಡೆ ಬಂದ ತಕ್ಷಣ ನೋಡಿ ಇಲ್ಲಿ ಕೂಡ ನಿಮಗೆ ಕಿಟಕಿಗಳು ಕಾಣ್ತಾ ಇದ್ದಾವೆ. ಅವಾಗಿನ ಕಾಲದಲ್ಲಿ ಕಿಟಕಿಗಳು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಏನು ಅಂದರೆ ಏನು ಮಾಡೋದ್ರು ನಿಮ್ಗೆ ಮುರಿಯೋದಿಲ್ಲ, ನಿಮ್ಮ ಕೈಗೆ ಬಡಿಯುತ್ತೆ ಹೊರತು ಅದು ಕೂಡ ಮುರಿಯೋದಿಲ್ಲ. ಅಷ್ಟು ಗಟ್ಟಿ ಇರುವಂಥ ಒಂದು ಕಟ್ಟಿಗೆಯಿಂದ ಮಾಡಿರುವಂಥ ಕಿಟಕಿ ಅದು. ಹಾಗೆ ಈ ಸೈಡ್ ಎಲ್ಲ ನಿಮಗೆ ನೋಡ್ತಾ ಇರ್ಬೋದು ಗಾರ್ಡನ್. ಹಾಗೆ ಅಲ್ಲಿ ಕೂಡ.
ಹಾಯ್ ಗಾಯ್ಸ್, ಇವತ್ತು ನಾವು ಬಂದೀವಿ. ಹಾಯ್ ಮಾಡಿ ಇಬ್ರಾಹಿಂ ರೋಜಾ. ಸೊ ತುಂಬ ಅಂದರೆ ತುಂಬ ಸಖತ್ತಾಗಿದೆ ನೋಡಿ.
ನಮ್ಮ ಫ್ರೆಂಡ್ಸ್ ಇಬ್ರು ನೋಡಿ.